ಚಿಕ್ಕೋಡಿ ರೋಟರಿ ಕ್ಲಬ್ ಸಂಸ್ಥೆಗೆ ಐವತ್ತು ವರ್ಷಗಳು ಪೂರೈಸಿದೆ. ಆ ಹಿನ್ನೆಲೆಯಲ್ಲಿ ಜೂನ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತರಂದು ಗೋಲ್ಡನ್ ಜುಬಿಲಿ ಆಚರಣೆ ಮತ್ತು ರೋಟರಿ ವ್ಯಾಪಾರ ಮೇಳ ಆಯೋಜಿಸಲಾಗಿದೆ ಎಂದು ಚಿಕ್ಕೋಡಿ ರೋಟರಿ ಕ್ಲಬ್ ಅಧ್ಯಕ್ಷ ಶಿವಮೂರ್ತಿ ಪಡಲಾಳೆ ಮಾಹಿತಿ ನೀಡಿದರು. ಚಿಕ್ಕೋಡಿ ನಗರದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಕ್ಕೋಡಿ ಪಟ್ಟಣದ ರೋಟರಿಯ ಸುವರ್ಣ ಮಹೋತ್ಸವ ವರ್ಷದ ನಿಮಿತ್ತ ಇಪ್ಪತ್ತೆಂಟರಂದು ಸಂಜೆ ನಾಲ್ಕು ಮೂವತ್ತಕ್ಕೆ ಆರ್ ಡಿ ಕಾಲೇಜು ಮೈದಾನದಲ್ಲಿ ಟ್ರೇಡ್ ಫೇರ್ವನ್ನು ಉದ್ಘಾಟಿಸಲಾಗುವುದು ಎಂದರು. ಈ ಸ್ಥಳದಲ್ಲಿ ವಿವಿಧ ರೀತಿಯ ಆಹಾರ, ಆಟೋಮೊಬೈಲ್, ಬಟ್ಟೆಗಳು ಸೇರಿದಂತೆ ಇತ್ಯಾದಿಗಳ ನೂರು ಸ್ಟಾಲ್ಗಳು ಇರುತ್ತವೆ. ಅದೇ ದಿನ ಸಂಜೆ ಆರು ಗಂಟೆಗೆ ನಗರದ ಕೇಶವ ಕಲಾಭವನದಲ್ಲಿ ಸುವರ್ಣ ಮಹೋತ್ಸವ ಆಚರಣೆ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಕಳೆದ ಐವತ್ತು ವರ್ಷಗಳ ಚಿಕ್ಕೋಡಿ ರೋಟರಿ ಅಧ್ಯಕ್ಷರು, ಕಾರ್ಯದರ್ಶಿಗಳನ್ನು ಸನ್ಮಾನಿಸಲಾಗುವುದು. ಇನ್ನು ಕಾರ್ಯಕ್ರಮದಲ್ಲಿ ಪ್ರಮುಖ ಅತಿಥಿಯಾಗಿ ರೋಟರಿ ಇಂಟರ್ನ್ಯಾಷನಲ್ನ ನಿರ್ದೇಶಕ ಮಹೇಶ್ ಕೋಟಬಾಗಿ, ಡಿಸ್ಟ್ರಿಕ್ಟ್ ಗವರ್ನರ್ ನಾಸೀರ್ ಬೋರ್ಸಾಡ್ವಾಲಾ, ಅಸಿಸ್ಟೆಂಟ್ ಗವರ್ನರ್ ಅವಿನಾಶ್ ಪೋತದಾರ್ ಭಾಗವಹಿಸಲಿದ್ದಾರೆ. ಅದೇ ರೀತಿ ಬೆಳಗಾವಿ, ಕೊಲ್ಹಾಪುರ, ಸಾಂಗ್ಲಿ ಜಿಲ್ಲೆಯ ರೋಟರಿ ಪದಾಧಿಕಾರಿಗಳು ಉಪಸ್ಥಿತಿ ಇರುವರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಚಿಕ್ಕೋಡಿ ಪಟ್ಟಣದಲ್ಲಿ ರೋಟರಿ ಕ್ಲಬ್ ಆರಂಭಗೊಂಡಿದ್ದು, ಪ್ರಸ್ತುತ ಎಪ್ಪತ್ತೇಳು ಸದಸ್ಯರಿದ್ದಾರೆ. ರೋಟರಿಯಲ್ಲಿ ಜಾತಿ, ಧರ್ಮ, ರಾಜಕೀಯ, ಗುಂಪುಗಾರಿಕೆ, ಬಡವರು, ಶ್ರೀಮಂತರು ಎಂಬುದನ್ನು ನೋಡುವುದಿಲ್ಲ. ಎಲ್ಲರೂ ಕೂಡಿ ಸೇವಾ ಮನೋಭಾವನೆಯಿಂದ ಸಮಾಜದ ಅಭಿವೃದ್ಧಿಗೆ ಒಗ್ಗಟ್ಟಿನಿಂದ ಶ್ರಮಿಸಲಾಗುತ್ತಿದೆ. ಚಿಕ್ಕೋಡಿ ರೋಟರಿಯ ಸದಸ್ಯರು ಉಳಿತಾಯ ಮಾಡಿದ ಮೊತ್ತದಿಂದ ಸಾರ್ವಜನಿಕರಿಗೆ ಮತ್ತು ಸಮಾಜಕ್ಕೆ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಜಾರಿಗೊಳಿಸಲಾಗಿದೆ. ರೋಟರಿ ಇಂಟರ್ನ್ಯಾಷನಲ್ ಕ್ಲಬ್ನಿಂದ ಪಲ್ಸ್ ಪೋಲಿಯೋವನ್ನು ವಿಶ್ವದಾದ್ಯಂತ ವಿತರಿಸಲಾಗುತ್ತದೆ. ಬೆಳಗಾವಿಯಲ್ಲಿ ಡಯಾಲಿಸಿಸ್ ಯಂತ್ರ ಸೇರಿದಂತೆ ಹಲವು ಚಟುವಟಿಕೆಗಳನ್ನು ಅಳವಡಿಸಲಾಗಿದೆ. ರೋಟರಿಯ ಈ ಕಾರ್ಯಕ್ರಮಕ್ಕೆ ನಾಗರಿಕರು ಆಗಮಿಸುವಂತೆ ಪಡಲಾಳೆ ಮನವಿ ಮಾಡಿಕೊಂಡರು. ಸುದ್ದಿಗೋಷ್ಠಿಯಲ್ಲಿ ರೋಟರಿ ಕ್ಲಬ್ ಕಾರ್ಯದರ್ಶಿ Shirish Mehta, golden jubilee celebration chairman Vijay Manjrekar, event chairman Mahesh Nerli, assistant governor Makarand Kulkarni, ಖಜಾಂಚಿ ದರ್ಶನ್ ಉಪಾಧ್ಯ, ರಾಜ್ ಜಾಧವ್, ರಾಜೇಂದ್ರ ಪಾಟೀಲ್, ಮಂಜುನಾಥ್ ಡಂಬಳ್, ರಾಜು ಗೊಂಡೆ, ಶ್ರೀಧರ್ ಗಜನ್ವರ್, ಅಭಯ್ ಗೌರಜ್, ಅಶೋಕ್ ಪಾಠಕ್, ರಾಜು ಟೀಕೆ, ರಾಜೇಶ್ವರಿ ಕುಲಕರ್ಣಿ, ಪ್ರತಿಮಾ ಮಹಾಜನ್, ವೇದಾ ಜಾಧವ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕ್ರಮ ನಾವು ಈ ಇವತ್ತಿಗೆ ಐವತ್ತು ವರ್ಷ ಆಯಿತು ರೋಟರಿ ಕ್ಲಬ್ ಶುರು ಮಾಡಿಕೊಂಡು. ಈ ಐವತ್ತು ವರ್ಷದ ಗೋಲ್ಡನ್ ಜುಬ್ಲಿ ಕಾರ್ಯಕ್ರಮ ಏನೋ ಚಿಕ್ಕೋಡಿ ಜನತೆಗೆ ನಾವು ಏನು ಮಾಡಿದೀವಿ ಅಂತೇಳಿ ತೋರಿಸ್ಕೊಡ್ಬೇಕಾಗಿತ್ತು. ಯಾಕಂದ್ರೆ ಎಲ್ಲರೂ ಮಾಡ್ರು, ಎಲ್ಲ ಆಯಿತು. ಗೋಲ್ಡನ್ ಜುಬ್ಲಿ ಈಗಾಗಲೇ ಸಿಲ್ವರ್ ಜುಬ್ಲಿನೂ ಮಾಡಿದೆ ಆಗಿತ್ತು ನಮ್ಮ ಶಿರೀಶ್ ಮೆಹ್ತಾ ಅವರ ಅಧ್ಯಕ್ಷರಿದ್ದಾಗ. ಈ ಗೋಲ್ಡನ್ ಜುಬ್ಲಿ ಅದ ಚಿಕ್ಕೋಡಿ ಜನತೆಗೆ ಒಳ್ಳೆಯದೊಂದು ಕಾರ್ಯಕ್ರಮ ಅಂತೇಳಿ ನಾವು ಈಗಾಗಲೇ ಒಂದು ಟ್ರೇಡ್ ಫೇರ್ ಅಂತೇಳಿ ಆರ್ ಡಿ ಗ್ರೌಂಡ್ನಲ್ಲಿ ಹಂಡ್ರೆಡ್ ಸ್ಟಾಲ್ ಮಾಡಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಅದೊಂದು ಟ್ರೇಡ್ ಫೇರ್ ಅಂತೇಳಿ ಮಾಡ್ಬೇಕನ್ನೋದು ಈಗಾಗಲೇ ನಾವು ಫ ಫೈನಲ್ ಮಾಡಿದ್ದೀವಿ. ಈಗ
ಇದೇ ತಿಂಗಳು. ಹಾಂ, ಇದೇ ತಿಂಗಳು.
ಇದೇ ತಿಂಗಳು ಜೂನ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು.
R D ground.
ಮಳೆ ಮಳೆ ಇದ್ದರೆ ಕೂಡ ನಾವು ಎಲ್ಲರೂ ಅದನ್ನು ಪೆಂಡಲ್ ಏನದಲ್ಲ ಸ್ವಲ್ಪ ಕೆನಾಪಿ ಮಾಡಿಕೊಂಡು ಮಳೆ ಬರೋ ಬಂದ್ರೂ ಏನು ಆಗಬಾರ್ದಂಗೆಲ್ಲ ಶೀಟ್ ಹಾಕ್ಸ್ಕೊಂಡು ಎಲ್ಲ ಅದು ಎಲ್ಲ ವ್ಯವಸ್ಥೆ ಮಾಡಿದೆವು. ಅದೇ ಥರ ನಮ್ಮ ಚಿಕ್ಕೋಡಿ ಇವತ್ತಿನ ತನಕ ಯಾವುದೇ ಥರದ ಇಲ್ಲಿ ನಮ್ಮಲ್ಲಿ ರಾಜಕಾರಣಿ ಇಲ್ಲ, ಯಾವುದೇ ಥರದ ಗುಂಪುಗಳಿಲ್ಲ. ಏನು ನಮ್ಮ ಇದ್ದಿದ್ದ ಏನೋ ಒಂದು ಸ್ವಲ್ಪ ನಮ್ಮ ಕಡೆ ಏನೋ ಒಂದು ಈ ಉಳಿದದ್ದು ಏನೋ ಹಣ ಏನೇ ಇದ್ದರೆ ಸಾರ್ವಜನಿಕ ಕೆಲಸ ಮಾಡಬೇಕು. ಏನೋ ಟೈಮ್ ನಮ್ಮ ಕಡೆ ಏನೇ ಸ್ವಲ್ಪ ಇದ್ದರೆ ಅದು ಸಾರ್ವಜನಿಕ ಒಳ್ಳೇದಕ್ಕೆ ಕೆಲಸ ಮಾಡಬೇಕು. ಅದನ್ನು ಬಿಟ್ಟರೆ ನಮ್ಮಲ್ಲಿ ಇವತ್ತಿನ ತನಕ ನಿಮಗೆ ಒಂದು ವಿಷಯ ಹೇಳ್ಬೇಕಂದ್ರೆ ನಮ್ದೇನು ಪಲ್ಸ್ ಪೋಲಿಯೋ ಅದಲ್ಲ, ಆ ಪಲ್ಸ್ ಪೋಲಿಯೋ ಯಾರಿಂದ ಆಗ್ತದೆ, ಯಾರು ಕೊಡ್ತಾರೋ ಇಲ್ಲಿ ತನಕ ಜನರಿಗೂ ಗೊತ್ತಿಲ್ಲ. ಆ ಪಲ್ಸ್ ಪೋಲಿಯೋ ಏನು ನಮ್ಮದು ಹನಿ ಏನು ನಮ್ದು ಏನು ಕೊಡ್ತೈತೆ ಅದು ನಮ್ಮ ರೋಟ್ರಿ ಕ್ಲಬ್, ರೋಟ್ರಿ ಇಂಟರ್ನ್ಯಾಷನಲ್ನಿಂದನೇ ಕೊಡ್ತಾಯಿದೆ. ಅದು ಸುಮಾರು ಅದನ್ನು ಅದೇನು ಕೋಟಿಗಟ್ಟಲೆ ಖರ್ಚದ ಅದಕ್ಕೆ. ಅದೇನೇ ಇದ್ರೂ ಅದು ನಮ್ಮ ರೋಟ್ರಿ ಇಂಟರ್ನ್ಯಾಷನಲ್ ರೋಟ್ರಿ ಕ್ಲಬ್ದಿಂದನೇ ಕೊಡ್ತಾಯಿದೆ. ರೋಟ್ರಿ ಕ ಇಂಟರ್ನ್ಯಾಷನಲ್ ಏನು ನಮ್ಮ ಪರಿವಾರ ಎಲ್ಲ ಆಲ್ ಓವರ್ ಜಗತ್ತಿನಲ್ಲಿ ಅದು World wide ಎಲ್ಲ ಕಡೆ ನಮ್ದು ರೋಟ್ರಿ ಏನೈತೆ ನೋಡಿ, ಏನು ಮಾಡ್ತಾರೆ ರೋಟ್ರಿ ಅಂದರೆ ಏನಪ್ಪ ಅನ್ನೋದು ಜನರಿಗೆ ಗೊತ್ತಿಲ್ಲ.
World wide.
ನಾವು ಜನರ ಕಡೆಯಿಂದ ಏನೋ ನಾವು ಯಾವುದು ಕಾರಣಕ್ಕೂ ಯಾವತ್ತೂ ಏನೋ ಒಂದು ರೂಪಾಯಿ ತಗೋದಿಲ್ಲ. ನಮ್ಮ ಕಡೆಯಿಂದ ಏನು ಮೆಂಬರ್ದಿಂದ ಏನೋ ಕಲೆಕ್ಷನ್ ಆಗ್ತದೆ ಫೀಸ, ಒಂದಿಷ್ಟು ರೋಟ್ರಿ ಕಳಿಸ್ತೇವೆ, ಒಂದಿಷ್ಟು ಲೋಕಲ್ ಖರ್ಚಾಗ್ತದೆ. ಅದನ್ನು ಬಿಟ್ಟರೆ ಈಗ ನಮ್ಮಲ್ಲಿ ಇಂಥ ಸ್ಕೀಮ್ಗಳು ಬರ್ತಾವಲ್ಲ ಈಗಾಗಲೇ. ಈಗ ಅಂದ್ರೆ ನಮ್ಮಲ್ಲಿ ಜಗತ್ತಿನಾಗ ಎಲ್ಲ ಕಡೆ ಕೆಲವೊಬ್ಬರು ಶ್ರೀಮಂತರು ಇರ್ತಾರೆ, ಅವ್ರೇನೋ ಒಳ್ಳೇದು ಕೆಲಸ ಮಾಡ್ತಿರ್ತಾರೋ, ಅಂಥವ್ರಿಗೇನದ ನಮ್ಮಲ್ಲಿ ಸ್ವಲ್ಪ ಪ್ರೊಸೀಜರ್ ಅದ. ಇಲ್ಲಿ ಏನೋ ಅವ್ಯವಹಾರ ಅನ್ನೋದು ಒಂದು ರೂಪಾಯಿನೂ ಏನೋ ಆಗ್ತಕ್ಕದ್ದಲ್ಲ. ಏನೋ ನಮ್ಮ ನಮ್ಮ ಇಲ್ಲಿಂದ ಏನೋ ಒಂದು ಸ್ಕೀಮ್ ಬೇಕಾಗೈತೆ ಅಂದ್ರೆ ಅದು ನಾವು ಇಲ್ಲಿಂದ ಎಲ್ಲ ಅದು ಪ್ರೊಜೆಕ್ಟ್ ಇರ್ತದೆ, ಆ ಪ್ರೊಜೆಕ್ಟ್ ಮಾಡಿ ನಾವು ಅಲ್ಲಿ ಕಳಿಸ್ಬೇಕು. ಅವರ ಪಾರ್ಟ್ನರ್ ಅಂತೇಳಿ ಕೊಡ್ತಾರೆ ಅವ್ರು. ನಮ್ಮ ನಮ್ಮ ಇದೇನು ಯಾರ್ಯಾರಿಗೆ ಹೋಗ್ತದಲ್ಲ ಇಂಟರ್ನ್ಯಾಷನಲ್ಗೆ, ಅಲ್ಲಿ ಯಾರ್ಯಾರೇ ಈ ಪ್ರೊಜೆಕ್ಟ್ಗಳು ನಮ್ಗೆ ಕಳಿಸಿದ ಆಲ್ ಓವರ್ ವರ್ಲ್ಡ್ದಿಂದ ಹೋಗಿರ್ತಾವಲ್ಲ, ಆ ವರ್ಲ್ಡ್ದಿಂದ ಹೋದ ಪ್ರೊಜೆಕ್ಟಿಗೆ ಅಲ್ಲಿ ಯಾರ್ಯಾರು ಇಂಟ್ರೆಸ್ಟ್ ಅದ. ಒಂದೀಗ ನಮ್ದು ಈಗ ನಮ್ಮ ಬೆಳಗಾವಿ ಕ್ಲಬ್ಬಿಗೆ ಅಲ್ಲಿ ಡಯಾಲಿಸಿಸ್ ಮಷಿನ್ಗಳು ಕೊಟ್ಟಿದ್ದಾರೆ. ಈಗ ಯಾಕಂದ್ರೆ ಸುಮಾರು ಕಾಸ್ಟ್ ಇದ್ರೂ ಅದಕ್ಕೆ ಒಂದೂವರೆ ಕೋಟಿ ರೂಪಾಯಿ ಕೆ ಎಲ್ಲಿಗೆ ಒಂದು ಅದು ಸ್ಕ್ಯಾನಿಂಗ್ ಮಷಿನ್ ಕೊಟ್ಟಿದ್ದಾರೆ ಅವರು. ಯಾಕಂದ್ರೆ ಭಾಳ ಸವಲತ್ತುಗಳು ನಮ್ಮ ಕ್ಲಬ್ದಿಂದ, ನಮ್ಮ ರೋಟ್ರಿ ಇಂಟರ್ನ್ಯಾಷನಲಿಂದ ಇದ್ದಾವೆ. ಅದಕ್ಕೆ ಅದನ್ನೇನದಲ್ಲ, ನಾವು ಅದನ್ನು ನಮ್ಮ ಕ್ಲಬ್ದವರು ನಾವು ಅದನ್ನು ನಮ್ಮದು ಏನೋ ಪ್ರೊಜೆಕ್ಟ್ ಇದ್ದರೆ ಅವ್ರು ಕಳಿಸ್ಕೊಟ್ಬೇಕು ಕಳಿಸ್ಕೊಟ್ಬೇಕು ಅವ್ರು ಪಾರ್ಟ್ನರ್ ಆಗ್ತಾರೆ. ಅದರಿಂದ ನಮ್ಮ ನಮ್ಮದು ಇದನ್ನು ಆಗ್ತದೆ. ಒಂದು ಎರಡನೇ ನಿಮ್ಗೆ ಹೇಳ್ಬೇಕಾದ್ರೆ, ಈಗೇನು ನಾವು ಅದು ಗೋಲ್ಡನ್ ಜುಬ್ಲಿ ಏನು ಮಾಡಿದೆವು, ಇಲ್ಲಿ ತನಕ ಏನು ನಮ್ಮಲ್ಲಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯರು ಇದಾರಲ್ಲ, ಅವ್ರನ್ನೆಲ್ಲರನ್ನೂ ನಾವು ಕೂಡಿಸ್ಕೊಂಡೆ ಎಲ್ಲರಿಗೂ ಅವ್ರಿಗೆ ನಾವು ಸತ್ಕಾರ ಮಾಡಬೇಕು ಅನ್ನೋ ವಿಚಾರ ಇಟ್ಕೊಂಡೆ.
ಐವತ್ತು ವರ್ಷದ.
ಐವತ್ತು ವರ್ಷದ ಏನದಲ್ಲ, ಇಲ್ಲಿ ತನಕ ಐವತ್ತು ವರ್ಷದಾಗ ಸಮ್ಮ ಯಾರೇ ಒಂದಿಷ್ಟು ಜನ ಇರಲಿಕ್ಕಿಲ್ಲ, ಅವ್ರು ಇರದೇ ಇದ್ರೂ ಕೂಡ ಅವ್ರ ಫ್ಯಾಮ್ಲಿ ಯಾರು ಮನ್ಯಾಗ ಅದಾರಲ್ಲ ಅವ್ರನ್ನ ಕರೆಸಿದ್ರೆ ನಾವು ಸತ್ಕಾರ ಮಾಡಬೇಕು ಅನ್ನೋ ವಿಚಾರ ಇಟ್ಕೊಂಡವ್ರು. ಯಾಕಂದ್ರೆ ಇಲ್ಲಿ ತನಕ ಭಾಳ ಜನ ಒಂದು ಸಂಸ್ಥೆ ಉಳಿಸ್ಕೊಂಡು ಬಂದಾರೆ. ಇಲ್ಲಿ ತನಕ ಅದು ಸಂಸ್ಥೆ ಉಳಿಸ್ಕೊಂಡು ಬರ್ಬೇಕಾದ್ರೆ ತಮಗೂ ಗೊತ್ತದ. ಯಾಕಂದ್ರೆ ಒಂದು ದಿವಸ, ಎರಡು ದಿವಸ, ಒಂದು ವರ್ಷ, ಎರಡು ವರ್ಷನಾಗ ಸಂಸ್ಥೆ ಏನೋ ಕೊಡ್ಕೊಂಡು ಏನೋ ಜಗಾಡಿ ಎಲ್ಲರೂ ಮುಚ್ಕೊಂಡು ಹೋಗ್ತಾರೆ. ಅದು ಆ ಥರ ಏನು ನಮ್ಮಲ್ಲಿ ರೋಟ್ರಿ ಕ್ಲಬ್ದಿಂದ ಇಲ್ಲಿ ಇಲ್ಲಿ ಯಾವುದೂ ಜಾತಿ ಇಲ್ಲ, ಯಾವುದೂ ಕುಲ ಇಲ್ಲ, ಯಾವುದೂ ದೊಡ್ಡವಿಲ್ಲ, ಯಾವುದು ಸಣ್ಣವಿಲ್ಲ, ಯಾವುದೇ ಥರದ ಎಲ್ಲರೂ ರೋಟ್ರಿನ. ಇಲ್ಲಿ ಯಾರೂ ಅಣ್ಣ ಅನ್ನೋದಿಲ್ಲ, ಯಾರಿಗೆ ತಮ್ಮ ಅನ್ನೋದಿಲ್ಲ, ಎಲ್ಲ ರೋಟ್ರಿನ ಎಲ್ಲರೂ. ಭಾಳ ಇದೇನು.